ಕರೂರಡ್ಲಲ್ಲಿ ಗ್ರಾಮ ಏನೇ ಒಂದು ಆ, ಮತ್ತೊಂದು ಸಂಚಿಕೆ ಅಂತ ಹೇಳ್ಬೋದು. ನಮ್ಮ ಕರೂರಡ್ಲಲ್ಲಿ ಗ್ರಾಮ ಆ, ತುಂಬಾ ಖುಷಿ ಆಗ್ತಾ ಇದೆ. ಯಾಕೆ ಅಂತಂದ್ರೆ ನಾನು ಹೇಳ್ಬೇಕು ಅಂತಂದ್ರೆ ತುಂಬಾ ಆಚೆ ಕಡೆ ಬಂದಂತ ವ್ಯಕ್ತಿ ಅಲ್ಲ. ಆ, ಅಂದ್ರೆ ಸ್ಕೂಲ್ ಮಾಡೋವರೆಗೂ ಕೂಡ ನಾನು ಮ್ಯಾಕ್ಸಿಮಮ್ ನಮ್ಮ ಜನರಿಗೆ ನಾನು ನಮ್ಮೂರಲ್ಲೇ ಕೆಲವೊಂದು ಬೀದಿಗಳಲ್ಲಿ ನಾನು ಯಾರೊಂದು ಗೊತ್ತಿಲ್ಲ, ಸುಮಾರು ಕಡೆ ನಾನು ಓಡಾಟನೂ ಮಾಡಿಲ್ಲ ಸುಮಾರು, ಬಟ್ ಚಿಂತನೆಗಳಿದೆ. ಯಾಕಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಎಲೆಕ್ಷನ್ ಟೈಮಲ್ಲಿ ಕೂಡ ಮಂಜುನಾಥ್ ರೆಡ್ಡಿ ಆ, ಅನ್ನೋ ಹುಡುಗ ಆವಾಗ ಒಂದು ಮಟ್ಟಿಗೆ ಒಂದು ಕೆಲಸ ಮಾಡಿದ್ದ. ಅಂದ್ರೆ ಆವಾಗ ಕೆ- ಕಾರಣಾಂತರಗಳಿಂದ ಮತ್ತೆ ಸುತ್ತಮುತ್ತಲು ಇರ್ತಕ್ಕಂಥ ಪರಿಸರಗಳು ನಮಗೆ ಆಂಟಿ ಆಗಿದ್ದಾಗ, ನಮ್ಮ ಯೋಚನೆಗಳಿಗೆ ವಿರುದ್ಧವಾಗಿದ್ದಾಗ ಎಲ್ಲೋ ನಾನೊಂದ್ ಕಡೆ ಅನ್ಕೊಂಡ್ಬಿಟ್ಟಿದ್ದೆ, ಇಲ್ಲ ನಮಗೆ ಈ ಸಮಾಜ ಅಂತಕ್ಕಂಥದ್ದು ಯಾಕೋ ನಾವೇ ಒಂದ್ ರೀತಿ ಇದೀವಿ, ಸಮಾಜನೇ ಒಂದ್ ರೀತಿ ಇದೆ, ಸೊ ಯಾಕೋ ಎರಡೂನು ಕೂಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಟ್ಟಿದ್ದೆ. ಸುಮ್ಮನಾಗಿ ನನ್ನ ಜೀವನ, ನನ್ನ ಜರ್ನಿ, ನಾನು ಇಷ್ಟು ಮಟ್ಟಿಗೆ ನಾನು ಬೆಂಗಳೂರು ಹೋಗಿ ನನ್ನ ವಿದ್ಯಾಭ್ಯಾಸ ಮುಗಿಸಿ ಅಲ್ಲಿ ಜಾಬು ಇನ್ನೊಂದು ಮಾಡಿ, ಆ, ಕೆಲವೊಂದು ಕಡೆ ಎಲ್ಲ ಸೇರಿ ತುಮಕೂರು ಗುಬ್ಬಿಯಲ್ಲೆಲ್ಲ ಇದ್ದು ಬಂದೆ. ಸೊ ಯಾವಾಗ ಸ್ಕೂಲ್ ಸ್ಟಾರ್ಟ್ ಮಾಡಿದೆ, ಆ, ನನಗೂ ಕೂಡ ಇನ್ನು ಇಲ್ಲೇ ಇರಬೇಕಾಗಿ ಆಗಿರ್ತಕ್ಕಂಥ ಪರಿಸ್ಥಿತಿ ಬಂತು. ಸೊ ನನ್ನ ಟೈಮ್ ಏನೋ ಗೊತ್ತಿಲ್ಲ, ಮಾಡಿದ ತಕ್ಷಣನೇ ನನಗೆ ಕೋವಿಡ್ ಎಫೆಕ್ಟ್ ಅನ್ನೋದು ನನಗೆ ಹೊಡಿತು. ಯಾಕಂತಂದ್ರೆ ಎರಡ್ ಸಾವಿರದ ಹದಿನಾರು ಡಿಮಾನಿಟೈಸೇಷನ್ ಆಯ್ತು, ನೋಟ್ ಬ್ಯಾನ್ ಆಯ್ತು, ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಕೊರೋನಾ ಬ್ಯಾನ್ ಆಯ್ತು. ಎಲ್ಲವೂ ಕೂಡ ನನ್ನ ಬೆಳವಣಿಗೆಗೆ ನನಗೆ ಪೆಟ್ಟಾಯ್ತು. ಯಾಕೆ ಈ ವಿಚಾರ ಹೇಳ್ತಾ ಇದೀನಪ್ಪ ಅಂತಂದ್ರೆ, ಕರೋನಾ ಒಂದ್ ರೀತಿ ನನಗೆ ಒಳ್ಳೇದಾಯ್ತು. ಯಾಕೆ ಒಳ್ಳೇದಾಯ್ತು ಅಂತಂದ್ರೆ ನನಗೆ ಬೇರೆ ಆಪ್ಷನ್ ಇರಲಿಲ್ಲ, ಏನಾದ್ರೂ ಮಾಡ್ಲೇಬೇಕಾಗಿತ್ತು. ಯಾಕಂದ್ರೆ ವಾರಿಧಿ ಅನ್ನೋ ಸಂಸ್ಥೆ ಮಾಡಿದ್ದೀನಿ, ನಾಲ್ಕು ಜನ ಗೊತ್ತಾಗ್ಬೇಕು ಸಂಸ್ಥೆ ಮಾಡಿದ್ದೀನಿ, ನಾನು ಏನ್ ಮಾಡ್ಲಿ ಅಂತ ಯೋಚನೆ ಮಾಡಿದಾಗ ನನಗೆ ಅವಾಗ ಗೊತ್ತಾಗಿದೆ, ನನ್ನ ವಿಚಾರವಂತಿಕೆ, ನಾನು ವಿಚಾರವಂತರೊಂದಿಗೆ ಮಾತುಕತೆ ಮಾಡಬೇಕು, ನಾನು ನಮ್ಮ ಒಂದು ಆ ನೆಟ್ವರ್ಕ್ನ ನಾವು ಬಿಲ್ಡ್ ಮಾಡಬೇಕು ಅಂತ ಅಂದಾಗ್ಲೇ ನನ್ನ ಪ್ರಯಾಣ ಬೆಳೆಸಿದ್ದು. ನಾನು ಕೋಲಾರು, ನಿಮ್ಮ ಏನಿಲ್ಲ ಈಗ ಸಾಹಿತಿಗಳು, ಈಗ ಅರಿವು ಭಾರತದವರೆಗೂ ನನ್ನ ಒಂದು ಜರ್ನಿ ಬಂದು ನಿಂತಿದೆ. ಇದು ಕಂಪ್ಲೀಟ್ ನನ್ನ ಜರ್ನಿ. ಯಾಕಂದ್ರೆ ಸುಮಾರು ನೂರಾರು ಕಾರ್ಯಕ್ರಮಗಳನ್ನ ನಾನು ಆ ಟೈಮಲ್ಲಿ ಮಾಡಿದ್ವಿ, ಸುಮಾರು ನೂರಾರು ಕಾರ್ಯಕ್ರಮಗಳು. ಅದು ಹೆಂಗ್ ಮಾಡಿದ್ವಿ ಅನ್ನೋದು ಈಗ ಮಾಡಕ್ಕೆ ಅದು ಅಸಾಧ್ಯ. ಒಂದು ವರ್ಷದಲ್ಲಿ ಸುಮಾರು ನೂರರಿಂದ ನೂರ ಮೂವತ್ತು ಕಾರ್ಯಕ್ರಮಗಳು ಒಂದು ವರ್ಷದಲ್ಲಿ ಮಾಡಿದೀವಿ. ಆ ಮಟ್ಟಕ್ಕೆ ಇನ್ವಾಲ್ವ್ಮೆಂಟ್ ಮಾಡಿ ಎಲ್ಲ ಮಾಡಿ ಸರಿ ಅಂತೇಳಿ ಸ್ಕೂಲ್ ಅಂತ ಬಂದಾಗ ಅದನ್ನು ಉಳಿಸ್ಕೋಬೇಕಲ್ಲ, ಅದು ಉಳಿಸ್ಕೋಬೇಕು, ಎಲ್ಲವನ್ನು ತೂಗ್ತಾ ಹೋಗ್ಬೇಕು. ಯಾಕಂದ್ರೆ ಮೋರ್ ಓವರ್ ನನಗೆ ಟು ಬಿ ಫ್ರ್ಯಾಂಕ್ ನಮಗೆ ನಮ್ಮ ಲೋಕಲಲ್ಲಿ ಸಹಕಾರ ಸಿಗ್ಲಿಲ್ಲ. ನನಗೆ ಸಂಸ್ಥೆ ಮಾಡಿದಾಗ ನನಗೆ ಹಂಡ್ರೆಡ್ ಪರ್ಸೆಂಟ್ ನನಗೆ ನಮ್ಮ ಯಾಕೋ ಗೊತ್ತಿಲ್ಲ, ಬಹುಶಃ ಇವನಲ್ಲಿ ಆ ಕೆಪಾಸಿಟಿ ಇದೆಯಾ ಇಲ್ವೋ ಅಂತನೋ, ಇಲ್ಲ ಅಂತಂದ್ರೆ ಇವನೇನಾದ್ರು ಮಾಡ್ತಾನೋ ಇಲ್ವೋ ಅಂತನೋ, ಸುಮಾರು ಸ್ಕೂಲ್ಗಳಿದೆ, ಇವನ್ ಏನ್ ಬಿಡು ಅನ್ನೋ ಒಂದು ಕೇವಲ ಭಾವನೋ ಅದ್ ನನಗೆ ಗೊತ್ತಾಗ್ಲಿಲ್ಲ ಇಷ್ಟು ವರ್ಷನೂ. ಆ ಲೋಕಲ್ ಕಡೆಯಿಂದ ನ- ನಮ್ಗೆ ಜನರನ್ನ ನೋಡಿದ್ರೆ ನಂಗೆ ತುಂಬಾ ಖುಷಿ. ಯಾಕಂದ್ರೆ ಪ್ರತಿಯೊಬ್ಬನು ಕೂಡ ಮಂಜುನಾಥ್ ರೆಡ್ಡಿ ಒಳ್ಳೆಯವನು ಅಂತ ಹೇಳೋನೆ, ಪ್ರತಿ ಕಡೆ ಮಂಜುನಾಥ್ ರೆಡ್ಡಿ ಒಳ್ಳೆಯವನೇ, ಆದ್ರೆ ಮಂಜುನಾಥ್ ರೆಡ್ಡಿಗೆ ಸಹಕಾರ ಇಲ್ಲ. ಅದೇ ಏನ್ ಮಾಡೋದು ಸರಿ ಅಂತೇಳಿ ಅದ್ ಏ- ಯಾವ ರೀತಿ ಒಂದು ಶಿಲೆಯನ್ನ, ಒಂದು ಕಲ್ಲನ್ನ ತೆಗೆದು ಶಿಲೆಯನ್ನ ಮಾಡಿದೀನಿ ಅನ್ನೋದು ಈಗ ನನಗೆ ಅರ್ಥ ಆಗ್ತಿದೆ. ರಾಮಚಂದ್ರಪ್ಪ ಅವರ ಮಾತುಗಳಲ್ಲಿ ಕೇಳಿಸ್ಕೊಂಡಾಗ, no, I mean a right way, ನಾನು ಮಾಡಿದ್ದಂತಹ ಕೆಲಸ, ನನ್ನ ಒಂದು ಪ್ರಯತ್ನ ಈಗ ನನಗೆ ಅದು ಸಾರ್ಥಕತೆ ಬಂದಿದೆ ಅಂತ ನನಗೆ ಈಗ ಅನಿಸ್ತಾ ಇದೆ.
ಹಂಡ್ರೆಡ್ ಪರ್ಸೆಂಟ್ ಬರ್ತಾ ಇದೆ. ಯಾಕಂದ್ರೆ ನಿಮ್ಮಂತ ಸೀನಿಯರ್ಸು ಈಗ ನಮ್ಮಂತ ಯಂಗ್ಸ್ಟರ್ಸ್ಗೆ ಒಂದು ಏನೋ ಒಂದು ಪ್ರೋತ್ಸಾಹ ಕೊಟ್ಟು, ಇಲ್ಲಪ್ಪ ನೀನ್ ಮಾಡ್ತಾ ಇರೋದು ಕರೆಕ್ಟ್ ಇದೆ ಅಂತ ಅಂದಾಗ ನಮಗೆ ಅದು ನಮಗೆ ಬೇಕಾಗಿರೋದು. ನಾವು ಇಷ್ಟು ವರ್ಷ ನಾವು ಕಳ್ಕೊಂಡಿರೋ ದುಡ್ಡಲ್ಲ, ನಾವು ಇನ್ವೆಸ್ಟ್ ಮಾಡಿರೋ ದುಡ್ಡಲ್ಲ, ನಾವು ಸುಮಾರು ದುಡ್ಡನ್ನ ಕಳೆದಿರ್ತೀವಿ, ಸುಮಾರು ದುಡ್ಡನ್ನ ನಾವು. ಯಾಕಂದ್ರೆ ಕರೋನಾ ಅಂತ ಮಹಾಮಾರಿ ಸಂದರ್ಭದಲ್ಲಿ ನಮ್ಮ ಕಾರಲ್ಲಿ ಹೇಳ್ತಾ ಬಂದೆ, ಮೂರು ವರ್ಷ ಯಾವ್ದಾದ್ರು ಒಂದು ಸಂಸ್ಥೆ ಒಂದು ರೂಪಾಯಿ ದುಡ್ಡು ತಗೊಳ್ದೆ ಸ್ಕೂಲ್ ನಡೆಸಿದೆ ಅಂತಂದ್ರೆ that is one and only Varidhi ಸಂಸ್ಥೆ ಅಂತ ಹೇಳಕ್ ಧೈರ್ಯವಾಗಿ ಇಷ್ಟಪಡ್ತೀನಿ ನಾನು. ಒಂದು ರೂಪಾಯಿ ದುಡ್ಡು ತಗೊಂಡಿಲ್ಲ ನಾನು ಕರೋನಾ ಟೈಮಲ್ಲಿ. ಯಾವ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದೆ, ಯಾವ ನ್ಯಾಷನಲ್ ಮೀಡಿಯಾದಲ್ಲಿ ಬಂದಿದೆ, ಯಾವ ಪೇಪರಲ್ಲಿ ಬಂದಿದೆ ಇದ್ರ ಬಗ್ಗೆ ಇಲ್ಲ. ನಾನು ಇದುವರೆಗೂ ಪ್ರಚಾರನೂ ಮಾಡಿಲ್ಲ ಅದನ್ನ. ಏನಕ್ಕೆ ಮಾಡಿದೆ ಅಂತಂದ್ರೆ ಎಲ್ಲ ನನ್ನ ಜನ, ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲ ನಮ್ಮನ್ನ ನಂಬಿಕೊಂಡಿರ್ತಕ್ಕಂಥವ್ರು, ಇಲ್ಲ ಏನೋ ಒಂದು ನಮಗೆ ಅವ್ರಿಗೆ ಇರ್ತಕ್ಕಂಥ ಅವಿನಾಭಾವ ಸಂಬಂಧ ಇರ್ಬೋದು, ಈ ತರ ವಿಚಾರಗಳಲ್ಲೇ ನಾನು ಸಂಸ್ಥೆ ನಡೆಸ್ತಾ ಬಂದೆ. ಈಗ ಅದೇ ಪ್ರಯತ್ನವನ್ನು ಮುಂದೂಡಿಸಿದೀನಿ. ಈಗ ಒಳ್ಳೆ ಸಂಸ್ಥೆ ಆಗ್ತಾ ಇದೆ. ಸಂಸ್ಥೆ ಜೊತೆಗೆ ಮೌಲ್ಯಗಳನ್ನ ನಾನು ಕೂಡ ಒಳಗೊಂಡು ನಾನು ಮೌಲ್ಯಾಧಾರಿತ ಶಿಕ್ಷಣವನ್ನು ಮಕ್ಕಳಿಗೆ ಕೊಡಿಸ್ತಾ ಇದ್ದೀನಿ. ಇದು ತುಂಬಾ ದೊಡ್ಡ ಮಟ್ಟಕ್ಕೆ ಆಗ್ತದೆ. ಈಗ ಐನೂರು ಚಿಲ್ಲರೆ ಮಕ್ಕಳು ಅಡ್ಮಿಷನ್ ಆಗಿದ್ದಾರೆ ಅಂತಂದ್ರೆ ಓಕೆ, ನನಗೀಗ ಮಾತುಗಳು ಕೇಳಿಸ್ಕೊಂಡಿದ್ದಕ್ಕೂ ನನ್ನ ಜರ್ನಿಗೂ ಈಗ ಸಾರ್ಥಕತೆ ಆಯ್ತು. ಸೊ ಅರಿವು ಭಾರತ ತಂಡ ಹಂಡ್ರೆಡ್ ಪರ್ಸೆಂಟ್ ಇದು ಒಂದು ಚಳುವಳಿನೇ, ಯಾಕಂದ್ರೆ ಎರಡನೇ ಮಾತೇ ಇಲ್ಲ. ಯಾವ ಮುಹೂರ್ತದಲ್ಲಿ ನೀವು ಎಲ್ಲಿ ಬೆಂಕಿ ಸಾರಿ ಎಲ್ಲಿ ದೀಪ ಹಚ್ಚಿದ್ರೋ ಇಲ್ಲ ಬೆಂಕಿನೇ ಹಚ್ಚಿದ್ರೋ ಗೊತ್ತಿಲ್ಲ, ಅದು ದೊಡ್ಡದಾಗಿ ಅದು ಸುಡ್ತಾ ಇದೆ. ಎಲ್ಲಿ ಸುಡ್ತಾ ಇದೆ ಅಂತಂದ್ರೆ ಸಂಘದ್ರೋಹಿಗಳ ಈ ಅನೈತಿಕ ಚಟುವಟಿಕೆ ಸಾರಿ ಈ ಏನ್ ನಾವು ಅನಿಷ್ಟ ಪದ್ಧತಿಗಳ ಒಂದು ತಾಣವಾಗಿರ್ತಕ್ಕಂಥ ನಮ್ಮ ಅನಂತರ ಜನರ ಒಂದು ಒಂದು ಹೃದಯದಲ್ಲಿ ಈ ಬೆಂಕಿಯನ್ನ ಹಚ್ಚಿದೀರಾ ನೀವು. ಹಂಡ್ರೆಡ್ ಪರ್ಸೆಂಟ್ ಅದು ಒಂದ್ಸರಿ ಬೆ ಕಾಡ್ಗಿಚ್ಚು ಗೊತ್ತಲ್ವಾ, ಅದ್ರ ಕತೆ ಒಂದೇ, ಆದ್ರೆ ಭಸ್ಮ ಮಾಡ್ಬಿಡತ್ತೆ, ಇಲ್ಲ ಅಂತಂದ್ರೆ ಸುಮ್ನಾಗ್ಬಿಡತ್ತೆ. ಸೊ ಇದು ಎಲ್ಲ ಆಲ್ಮೋಸ್ಟ್ ಎಲ್ಲ ಹಾಕ್ತಾ ಬರ್ತಾ ಇದೆ. ಸೊ ಇದ್ರ ಜೊತೆ ಜೊತೆಗೆ ಈಗ ನಮ್ಮಂತವ್ರು ಇನ್ನೊಬ್ರು ಗೋಪಿನಾಥ್, ಈಗ ನಮಗೆ ಖುಷಿ ಅನಿಸುತ್ತೆ. ಯಾಕಂದ್ರೆ ನೋಡಿ, ನಾವು ಗ್ರಾಮ ಪಂಚಾಯತಿ ಮೆಂಬರ್ಗಳು ಒಂದ್ ಮಟ್ಟಕ್ಕೆ ಯೋಚನೆ ಮಾಡಿದಾಗ ನಾವ್ ಇಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂತ, ಈಗ ಒಂದು ಹಾಡಲ್ಲಿರೋ ಭಾವನೆಯನ್ನ ಕೂಡ ಇವ್ರು ಅರ್ಥೈಸ್ಕೊಂಡಿದ್ದಾರೆ ಅಂತಂದ್ರೆ, ನೋ, ಮನುಷ್ಯ ಆದಂತವನು ಬುದ್ಧಿಜೀವಿ. ಹಂಡ್ರೆಡ್ ಪರ್ಸೆಂಟ್ ಪ್ರತಿಯೊಬ್ಬರಿಗೂ ಬುದ್ಧಿ ಬುದ್ಧಿವಂತಿಕೆ ಇದೆ. ಸೊ ನಾವು ಎಲ್ಲೂ ಕೂಡ ಕಡೆಗಣಿಸಂಗಿಲ್ಲ. ಸೊ ಅದೇ ರೀತಿ ನಾನು ಹೇಳೋದೇನಂತಂದ್ರೆ, ಸಮ ಸಮಾಜದ ನಿರ್ಮಾಣ ಆಗ್ಬೇಕು, ಅರಿವು ಭಾರತದ ಮೌಲ್ಯಗಳು, ಅರಿವು ಭಾರತದ ಕಲ್ ಪರಿಕಲ್ಪನೆಗಳು ಅದು ಈಡೇರ್ಬೇಕು ಅಂತಂದ್ರೆ ಎಲ್ಲರೂ ಕೈ ಜೋಡಿಸ್ಬೇಕು. ಊರುಗಳಲ್ಲಿ ಕೂಡ ಎರಡು ಹಬ್ಬ ಅಲ್ಲ, ಎರಡು ದೇವಸ್ಥಾನಗಳಲ್ಲ, ಎಲ್ಲ ನೀವ್ ಏನ್ ಪ್ಲಾನ್ ಮಾಡಿದ್ರೆ ಅದು ಒಂದಾಗ್ಬೇಕು. ಈಗ ನಾವೇ ಮಾಡ್ಕೊಂಡಿರ್ತಕ್ಕಂಥ ಅನಿಷ್ಟ ಪದ್ಧತಿಗಳು ನಾವೇ ಸುಟ್ಟಾಕ್ಬೇಕು ಅದನ್ನ. ವೆರಿ ಈಸಿ ಅಲ್ವಾ? ಈಗ ಒಂದ್ ಕಡೆ ಕೂತು ಊಟ ಮಾಡ್ತೀವಿ, ಒಂದ್ ಕಡೆ ಒಂದ್ ಪಾರ್ಟಿ ಮಾಡ್ತೀವಿ ಅಂತಂದ್ಮೇಲೆ, ಸೊ ಯಾಕೊಂದ್ ಮನೆಯಲ್ಲಿ ಕೂ ಕೂರಕ್ಕಾಗಲ್ಲ, ಯಾಕೊಂದ್ ಮನೆಗೆ ಹೋಗಿ ನಾವು ಫ್ರೀಯಾಗಿ ಬರಕ್ಕಾಗೋದಿಲ್ಲ? ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ. ಅವೆಲ್ಲವೂ ಕೂಡ ನಮಗ್ ಬಿಟ್ಟಿದ್ದು. ಈಗ ಯಾರೋ ಒಬ್ಬ ಏನೋ ಮುಂದೆ ಮಾಡಕ್ ಹೋಗ್ತೀರ ಅಂತಂದಾಗ ತುಂಬಾ ಜನ ಕಾಲು ಎಳಿತಾರೆ, ಏನೋ ಒಂದ್ ಮಾತಂತಾರೆ, ಹೇಳಿಸ್ತಾರೆ, ಕೇವಲವಾಗಿ ನೋಡ್ತಾರೆ. ಅರಿವು ಶಿವಪ್ಪ ಅವ್ರು ಎಂತ ಅಂತ ನೋಡಿರ್ತಾರೆ. ಇವೆಲ್ಲ ಈ ಜರ್ನಿಯಲ್ಲಿ ನಾನು ನೋಡಿದ ಮಟ್ಟಕ್ಕೆ ಅವ್ರು ತುಂಬಾ ನೋಡಿರ್ತಾರೆ. ಯಾಕಂದ್ರೆ ಹನ್ನೊಂದು ವರ್ಷದಲ್ಲಿ ಆ ಜರ್ನಿಯಲ್ಲಿ ಎಂತೆಂಥವ್ರೆಲ್ಲ ಒಂದ್ ಮಾತು ಅಂದಿರ್ತಾರೆ. ಒಂದ್ ಮೇಲ್ಜಾತಿ ವರ್ಗದವರೇ ಕೂಡ ಮೇಲ್ ಎಷ್ಟೊಂದ್ ಮಟ್ಟಕ್ಕೆ ಅವ್ರಿಗೆ ಕಿರುಕುಳನ್ನು ಕೊಟ್ಟಿರ್ತಾರೆ, ಮಾನಸಿಕವಾಗಿರ್ಬೋದು.
ಯಾವ್ಯಾವ ರೀತಿಯಲ್ಲೂ ಕೊಟ್ಟಿರ್ತಾರೆ ಅಲ್ವಾ? ಈಗ ನಾನು ಅಷ್ಟೇ ಒಂದು ಕಾರ್ಯಕ್ರಮ ಮಾಡಿದ್ದೀನಿ ಅಂತಾಗ ನಾವು ಒಂದ್ ಏನೋ ಮುಂದ ಮುಂದ ಮುಂದಾಳತ್ವ ವಹಿಸಿದ್ವಿ ಅಂತಂದಾಗ ಸುಮಾರು ರೀತಿ ಬಂತು. ಒಂದು ಕಡೆಗಾದ್ರೆ ನಾವು ಬರಲ್ಲ, ಇನ್ನೊಂದು ಕಡೆಗಾದ್ರೆ ನಾವು ಬರ್ತೀವಿ, ಇವೆಲ್ಲ ಬಂತು. ಇಲ್ಲಿ ಕ- ಪರಿಕಲ್ಪನೆ ಒಂದೇ, ನಿಮಗೋಸ್ಕರ ಒಂದು ಒಂದು ಸಮಾಜವನ್ನ ಕಟ್ಟೋ ನಿಟ್ಟಿನಲ್ಲಿ ನಾವು ಮುಂದೆ ಹೋದಾಗ ಮನುಷ್ಯ ಏನು, ವ್ಯಕ್ತಿತ್ವ ಏನು, ನಾವು ಯಾಕೆ ಈ ಮನುಷ್ಯನ ಹಿಂದೆ ನಾವು ಇರಬಾರ್ದು? ಯಾಕಂದ್ರೆ ಹುಟ್ಟಿದವರೆಲ್ಲರೂ ಲೀಡರ್ಗಳಾಗ ಸಾಧ್ಯ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಸಾಧ್ಯ ಇಲ್ಲ. ಅಟ್ಲೀಸ್ಟ್ ಎಲ್ಲಾ ಮೌಲ್ಯಗಳನ್ನ ಸೇರಿಸಿ ಒಬ್ಬನ್ನ ಒಂದ್ ಮುಂದ್ಗಡೆ ಹಾಕಿ, ಹೋಗಪ್ಪ ನೀನೇನೋ ಮಾಡ್ತಾ ಇದೀಯಾ, ಇದನ್ನ ಸಕ್ರಮವಾಗಿ ಮಾಡು, ನಮ್ಮ ಊರಿಗೆ ಒಳ್ಳೇದ್ ಮಾಡು, ನಮ್ಮ ಬ ನಮ್ಮ ಒಂದು ನಾಡಿಗೆ ಒಳ್ಳೇದ್ ಮಾಡು ಅಂತ ಅಂದಾಗ ಹಂಡ್ರೆಡ್ ಪರ್ಸೆಂಟ್ ಯಾಕೆ ಒಳ್ಳೇದಾಗಲ್ಲ? ಸೊ ಗ್ರಾಮ ಪಂಚಾಯತಿ ವಿಚಾರಕ್ಕೆ ಬಂದಾಗಲೂ ಈಗ ಅನಿಸ್ತಾ ಇದೆ ನನಗೆ, ಯಾರು ಎಷ್ಟು ಟರ್ಮ್ ಇರ್ತಾರೋ ಗೊತ್ತಿಲ್ಲ. ಈಗ ಮನುಷ್ಯನೇ ಸಾಲ ಹೇಳ್ದಂಗೆ ಈಗಿರೋರು ನಾಳೆ ಎಲ್ಲ ಜಸ್ಟ್ ಹೂವು ಹೂವಲ್ಲ ಹೂ ತರನೇ ಅನ್ಕೊಳ್ಳಿ. ಈಗ ಮೊಗ್ಗಾಗಿದ್ದೀವಿ, ಅರಳ್ತೀವಿ, ನಾವು ನೆಕ್ಸ್ಟ್ ಬಾಡೋಗ್ಬಿಡ್ತೀವಿ. ಜೀವನ ಕೂಡ ಅಷ್ಟೇನೆ. ಈಗ ಒಬ್ಬ ನಮ್ಮ ಗಜೇಂದ್ರ ಅವರು best example, thirty eight years young man. ಯಾರ ಜೀವನ ಸಾಗಬೇಕು, ಆತನ ಹೆಂಡತಿ ಮಕ್ಳು ಏನಾಗಬೇಕು, ಈಗ ಆತನ ಕಂಪ್ಲೀಟ್ ಫ್ಯಾಮಿಲಿ ಭವಿಷ್ಯ ಏನಾಗಬೇಕು? ಸೊ ಈ ತರ ಇರುತ್ತೆ. ಸೊ ಈ ತರನೇ ವಿಷಯಗಳಿದ್ದಾಗ ನಾವೇ ಯಾವಾಗ ಹೋಗ್ಬಿಡ್ತೀವಿ ಅನ್ನೋ ಒಂದು ಆ ಆ ಊಹೆನೇ ನಮ್ಗೆ ಇಲ್ಲದೆ ಇದ್ದಾಗ ಯಾಕೆ ಬೇಕು ನಮ್ಗೆ ಇವೆಲ್ಲ? ಸೊ ಎಲ್ಲರೂ ಸೇರಿ ಇರೋ ಅಷ್ಟು ದಿನ ನಗ್ನಗ್ತಾ ಆರಾಮಾಗಿ ಒಬ್ಬರನ್ನೊಬ್ಬರನ್ನ ನೋಡಿ ಖುಷಿಯಿಂದ ಬದುಕ್ಬೋದಲ್ಲ ಜೀವನ. ಸೊ ಅದೇನೇ ನಮ್ಗೆ ಬೇಕಾಗಿರ್ತಕ್ಕಂಥ ಅರಿವು. ಈ ಅರಿವಿದ್ದಾಗ ನಮ್ಗೆ ಏನಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇದಾಗತ್ತೆ. ಪ್ರತಿಯೊಬ್ಬರಲ್ಲೂ ಕೂಡ ಭಾವನೆ ಬರುತ್ತೆ. ಈಗ ಒಬ್ಬನ ಈರ್ಷೆ ಪಡೋದ್ರೆ ನಮ್ಗೇನು ಬರೋದಿಲ್ಲ. ಒಬ್ಬನ ವ್ಯಕ್ತಿತ್ವ, ಅವನ ವ್ಯಕ್ತಿಯ ಬೆಳವಣಿಗೆಯನ್ನು ಸಹಿಸಿ ಸಹಿಸಿದಾಗ ಹಂಡ್ರೆಡ್ ಪರ್ಸೆಂಟ್ ನೀವು ಸಕ್ಸಸ್ ಆಗ್ತೀರಾ. ಇದು ವಾಸ್ತವ. ಇದು ನಾವು ಯಾರನ್ನ ನೋಡಿ ನಾವು ಇದು ಬೆಳೆಯಂತವ್ರನ್ನ ಬಗ್ಗೆ ಒಳ್ಳೇದಾಗಿ ಮಾತಾಡ್ತೀವಿ, ಒಳ್ಳೇದಾಗಿ ಬೆಳೆಸ್ತೀವಿ, ನಾವು ಹಂಡ್ರೆಡ್ ಪರ್ಸೆಂಟ್ ಬೆಳೀತಾ ಇರ್ತೀವಿ. ನಾವು ಯಾವಾಗ ಈರ್ಷೆ ಪಟ್ಕೊಂಡು ಅವ್ರನ್ನ ಬೆಳವಣಿಗೆ ನೋಡದೆ ಸಹಿಸದೇ ಇರ್ತೀವೋ ಹಂಡ್ರೆಡ್ ಪರ್ಸೆಂಟ್ ನಾವು ಅಲ್ಲೇ ಇದ್ಬಿಟ್ಟಿರ್ತೀವಿ. ಸೊ ಇದು ಬೇಡ. ಯಾಕಂತಂದ್ರೆ ಸಮ ಸಮಾಜದ ನಿರ್ಮಾಣ ನಾವೆಲ್ಲರೂ ಸೇರಿ ಮಾಡೇ ಮಾಡೋಣ. ನಾವೆಷ್ಟು ವರ್ಷಗಳ ಕಾಲ ಭೂಮಿ ಮೇಲೆ ಇರ್ತೀವೋ ಗೊತ್ತಿಲ್ಲ, ಅಟ್ಲೀಸ್ಟ್ ನಮ್ಮದೇ ಆದಂತ ಒಂದು ಛಾಪು ನಾವು ಮೂಡ್ಸೋಣ. ಈ ಮೂಡ್ಸೋದ್ರಲ್ಲಿ ಎಲ್ಲರೂ ಬೇಕು, ಎಲ್ಲರೂ ಕೈ ಜೋಡಿಸ್ಕೊಂಡು ಮಾಡಿದಾಗ ಇನ್ನೂ ಬೇಗ ಆಗತ್ತೆ. ಸೊ ಶಿವಪ್ಪ ಅಂತವ್ರಿಗೆ ನಾವೆಲ್ಲ ಕೈ ಜೋಡಿಸಿದಾಗ ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಬೇಗ ಮಾಡ್ತೀವಲ್ಲ. ಈಗ ಹನ್ನೊಂದು ವರ್ಷದಲ್ಲಿ ಮಾಡಿರೋದು ನಾವು ಮಾಡ್ಬೋದು, ಒಂದು ಐದು ವರ್ಷದಲ್ಲಿ ಮಾಡ್ಬೋದು ಈಗ. ಯಾಕಂದ್ರೆ ಸ್ಪೀಡ್ ಅಪ್ ಆಗಿದೆ, ಜನರೇಷನ್ ಚೇಂಜ್ ಆಗಿದೆ, ಮಕ್ಕಳ ಒಂದು ಸೃಜನಶೀಲತೆ ಜಾಸ್ತಿ ಆಗಿದೆ. ಈಗಿರ್ತಕ್ಕಂಥ ಮಕ್ಕಳು ನೋಡ್ಬೋದು, ಪುಟಾಣಿ ಮಕ್ಕಳಲ್ಲಿ ಮೊದಲಿರ್ತಕ್ಕಂಥಲ್ಲ ಈಗ ತುಂಬಾ ಫಾಸ್ಟ್ ಇದ್ದಾರೆ, ಜನರೇಷನ್ ಫಾಸ್ಟ್ ಇದೆ. ಸೊ ಯಾಕಂದ್ರೆ ಮೊಬೈಲು ಇನ್ನೊಂದು ಇನ್ನೊಂದು ಅವರಿಗೆ ಬೇಗ ಈ ವಿಷಯಗಳನ್ನ ಮುಟ್ಟಿಸ್ತಾ ಇದೆ. ಸೊ ಈ ತರ ವಿಷಯಗಳಿದ್ದಾಗ ಒಳ್ಳೇದನ್ನ ನಾವ್ ಯಾಕೆ ಮುಟ್ಟಿಸ್ಬಾರ್ದು? ಸೊ ಚಾನ್ಸಸ್ ಇದೆ, ನಾವು ಚೇಂಜ್ ಮಾಡ್ಬೋದು ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು. ಸೊ ಅದು ಫಸ್ಟ್ ಆಫ್ ಆಲ್ ನಾವು ಚೇಂಜ್ ಆಗ್ಬೇಕು, ನಮ್ಮ ಮನಸ್ಥಿತಿಗಳು ಬದಲಾಗಬೇಕು, ಅವಾಗ ಎಲ್ಲವೂ ಸರಿ ಹೋಗುತ್ತೆ. ಸೊ ಈ ಭಾಷಣಗಳು <laughs> ಇರ್ಲಿ ಸರ್, ಯಾಕಂದ್ರೆ ತುಂಬಾ ಖುಷಿ ಆಯ್ತು ಇವತ್ತು. ಯಾಕಂದ್ರೆ ಮನಸ್ಫೂರ್ತಿಯಾಗಿ ಮಾತಾಡ್ತಾ ಇದ್ದೀನಿ. ಯಾಕಂತಂದ್ರೆ ಇವಾಗ ಯಾಕೆ ಮಾತಾಡ್ಬೇಕು ಅನಿಸ್ತು ನನಗೆ, ಯಾಕಂದ್ರೆ ಇದು ವಿಷಯ, ಯಾಕಂದ್ರೆ ಎಲ್ಲರೂ ಇಲ್ಲೇ ಇದ್ದಾರೆ ನಮ್ಮ ಪಂಚಾಯತಿ ಅವರು. ಇಲ್ಲ ಇಲ್ಲ, ನಾವೇನಂತಂದ್ರೆ ನಾನ್ ಧೈರ್ಯವಾಗಿ ಹೇಳ್ತಾ ಇದ್ದೀನಿ, ಯಾಕಂದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದ್ ಮಾಡಕ್ಕೆ ಅಂತ ಮುಂದೆ ಬಂದಿದ್ವಿ. ಈಗ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಅಲ್ಲಿ ಅವರು ಮಾಡಿಲ್ಲ, ಲಾಭ ಬರುತ್ತೆ ಅನ್ಕೊಂಡಿದ್ರೆ ಬೇರೆ ಏನೇನೋ ಮಾಡ್ಬೋದಿತ್ತು, ಲಾಭಗಳು ಬರುತ್ತೆ ಅಂದ್ರೆ ನಾವೇನೇನೋ ಮಾಡ್ಕೊಂಡು ಹೋಗ್ಬೋದಿತ್ತು, ಸುಮಾರು ಸುಮಾರು ಕಡೆ ದುಡ್ಡುಗಳು ಇನ್ವೆಸ್ಟ್ ಮಾಡಿ ಕೋಟಿಗಳು ಸಂಪಾದನೆ ಮಾಡ್ಬೋದಿತ್ತು. ನಾವು ಮಾಡೋದು ಮಾಡಕ್ ಹೋಗ್ಲಿಲ್ಲ. ರಾಮಚಂದ್ರಪ್ಪ ಸರ್ ಹೇಳ್ದಂಗೆ ಈಗ ಇನ್ವೆಸ್ಟ್ಮೆಂಟ್ಗಳು ದುಡ್ಡಿರೋರು ಮಾಡ್ತಾರೆ, ಇನ್ನೇನೇನೋ ಮಾಡ್ತಾರೆ, ಬಟ್ ಆಶಯಗಳಿರುತ್ತೆ, ಆ ಏನೋ ಒಂದು ಮಾಡ್ಬೇಕು ಅನ್ನೋ ಒಂದು ಒಂದು ವಿಷನ್ ವಿಷನ್ ಇಟ್ಕೊಂಡಿರ್ತೀವಿ, ಇದಾಗ್ಬೇಕು ಒಂದು ನಮ್ಮ ನಮಗೂ ಒಂದು ಖುಷಿ, ನಮ್ಮೂರಲ್ಲಿ ಒಂದು ಒಳ್ಳೆ ಸುಸಜ್ಜಿತ ಗ- ಗ್ರಂಥಾಲಯ ಇರಬೇಕು, ಇಲ್ಲ ಒಂದೊಂದು ಲೈಬ್ರರಿ ಇರಬೇಕು, ಇನ್ನೊಂದು ಇರಬೇಕು, ಎಲ್ಲ ಮೂಲಭೂತ ಸೌಕರ್ಯ ಸೌಕರ್ಯಗಳು ಕರೆಕ್ಟ್ ಆಗಿರ್ಬೇಕು, ಯಾರಿಗೂ ನಮಗೂ ಒಂದು ಮಾದರಿ ಆಗ್ಬೇಕು ನಮ್ಮ ವಿಲೇಜ್ ಅಂತ ನಮಗೂ ಇರತ್ತೆ. ಎಲ್ಲೋ ಒಂದ್ ಕಡೆ ಏನಾಗತ್ತೆ ಅಂತಂದ್ರೆ ಈ ತರ ಮನಸ್ಥಿತಿಗಳಿರೋ ವ್ಯಕ್ತಿಗಳಿಗೆ ಆ ಆ ಮನಸ್ಥಿತಿಗಳನ್ನ ಹೊಡೆದಾಕ್ತಾ ಇದ್ದಾರೆ. ಅಯ್ಯೋ ಯಾಕೆ ಬಿಡಪ್ಪ ನಮ್ಗೆ ಅನ್ನೋ ಒಂದು ಮನಸ್ಥಿತಿನ ತರಿಸ್ತಾ ಇದ್ದಾರೆ. ಅದು ಬರಬಾರ್ದು, ಒಳಗೂಡಿಸ್ಕೋಬೇಕು, ಎಲ್ಲವನ್ನೂ ಒಳಗೂಡಿಸ್ಕೋಬೇಕು. ಎಲ್ಲರಿಗೂ ಕೂಡ ಅವಾಗ ಸಮಪಾಲು, ಎಲ್ಲರಿಗೂ ಸಮಬಾಳು ಅನ್ನೋದು ಅಲ್ಲಿ ಸಿಗತ್ತೆ ಅಂತ ಹೇಳ್ತಾ ಆ, ಇನ್ನೂ ಒಂದು ವೇದಿಕೆಯಲ್ಲಿ ಬೇರೆ ಮಾತಾಡೋಣ. ಸೊ ತುಂಬಾ ಜಾಸ್ತಿ ಲೇಟ್ ಆಗಿದೆ. ಸೊ ಎಲ್ಲರೂ ಸೇರಿ ನಾವೆಲ್ಲ ಚೆನ್ನಾಗಿರೋಣ, ಆ ಚೆನ್ನಾಗಿರೋದಕ್ಕೆ ನಾವೆಲ್ಲ ಸೇರಿ ಒಳ್ಳೆ ಮನಸ್ಥಿತಿಯಲ್ಲಿ ಕೆಲಸ ಮಾಡೋಣ ಅಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. Thank you.